ನಮಸ್ಕಾರ, ಗುಡ್ ಮಾರ್ನಿಂಗ್, ಶುಭೋದಯ. ಮೂವತ್ತು ನಿಮಿಷ ಮೂವತ್ತು ಸುದ್ದಿಗೆ ಸ್ವಾಗತ. ನಾನು ನವಿತಾ ಜೈನ್. ನಿನ್ನೆ ನಡೆದಂತಹ ಪ್ರಮುಖ ಬೆಳವಣಿಗೆಗಳ ಜೊತೆಗೆ ಇವತ್ತು ನಡೆಯಲಿರುವ ಪ್ರಮುಖ ವಿದ್ಯಮಾನಗಳ ಮೂವತ್ತು ಸುದ್ದಿಯನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. Congress Guarantee ಯಾವಾಗ ಜಾರಿ ಮಾಡ್ತಾರೆ ಅಂತ ಜನ ಎದುರು ನೋಡ್ತಿದ್ದಾರೆ. ಆದ್ರೆ ಸರ್ಕಾರ ಮಾತ್ರ ಇನ್ನೂ ಜಾರಿಗೆ ತಂದಿಲ್ಲ ಅಂತ ಜನ ಆಕ್ರೋಶ ಹೊರಹಾಕ್ತಿದ್ದಾರೆ. ಹೀಗಿರುವಾಗ ಇದೀಗ ಸರ್ಕಾರ ಸದ್ಯಕ್ಕೆ ಮೂರು ಗ್ಯಾರಂಟಿ ಮಾತ್ರ ಈಡೇರಿಕೆಗೆ ನಿರ್ಧರಿಸಿದೆ ಎನ್ನಲಾಗಿದೆ. ಶುಕ್ರವಾರ ಮೂರು ಬೇಡಿಕೆಗಳಿಗೆ ಸಿದ್ದರಾಮಯ್ಯ ಸರ್ಕಾರ ಅಸ್ತು ಎನ್ನಲಿದ್ದು, ಇನ್ನೆರಡು ಗ್ಯಾರಂಟಿಗಳ ಈಡೇರಿಕೆಗೆ ಕಾಲಾವಕಾಶ ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಇನ್ನು ಪದವಿ ಮುಗಿದ ನೂರ ಎಂಬತ್ತು ದಿನದಲ್ಲಿ ಉದ್ಯೋಗ ಸಿಗದಿದ್ರೆ ಮಾತ್ರ ಭತ್ಯೆ ಹಾಗೂ ಶೈಕ್ಷಣಿಕ ವರ್ಷ ಮುಗಿಯೋದಕ್ಕೆ ಇನ್ನೂ ಐದು ತಿಂಗಳ ಕಾಲಾವಕಾಶ ಇದೆ. ಐದು ತಿಂಗಳ ತನಕ ನಿಖರ ಡಾಟಾ ಸಂಗ್ರಹ ಮಾಡಲು ಸರ್ಕಾರ ನಿರ್ಧರಿಸಿದೆ. ಜೊತೆಗೆ ಗೃಹಲಕ್ಷ್ಮಿ ಡಾಟಾ ಸಂಗ್ರಹಕ್ಕೆ ಮುಂದಿನ ಎರಡು ತಿಂಗಳ ಗಡುವಿಗೆ ತೀರ್ಮಾನ ಕೈಗೊಳ್ಳಲಾಗಿದ್ದು, ಬಹುತೇಕ ಆಗಸ್ಟ್ನಿಂದ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ನೀಡಲು ನಿರ್ಧರಿಸಲಾಗಿದೆ. ನಾಳಿನ ಸಚಿವ ಸಂಪುಟ ಸಭೆಯಲ್ಲಿ ಮೂರು ಗ್ಯಾರಂಟಿ ಘೋಷಣೆಗೆ ನಿರ್ಧರಿಸಿದ್ದಾರೆ ಅಂತ ನ್ಯೂಸ್ ಏಟೀನ್ಗೆ ಉನ್ನತ ಮೂಲಗಳಿಂದ ಮಾಹಿತಿ ಲಭ್ಯವಾಗಿದೆ. ರಾಜ್ಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಅನುಸರಿಸ್ತಾ ಇರುವ ಗ್ಯಾರಂಟಿ ಸೂತ್ರದಿಂದಾಗಿ ಆರ್ಥಿಕತೆಗೆ ಪೆಟ್ಟು ಬೀಳಲಿದೆ, ದೇಶ ದಿವಾಳಿ ಆಗಲಿದೆ ಎಂದು ಪ್ರಧಾನಿ ಮೋದಿ ಎಚ್ಚರಿಸಿದ್ದಾರೆ. ಈ ಮೂಲಕ ಕರ್ನಾಟಕದಲ್ಲಿ ಕಾಂಗ್ರೆಸ್ ಘೋಷಿಸಿರುವ ಉಚಿತ ಯೋಜನೆಗಳ ಬಗ್ಗೆ ಕಿಡಿಕಾರಿದ್ದಾರೆ. ವರ್ಷಾಂತ್ಯಕ್ಕೆ ಚುನಾವಣೆಗೆ ಸಜ್ಜಾಗಿರುವ ರಾಜಸ್ಥಾನದ ಅಜ್ಮೇರ್ನಲ್ಲಿ ಬೃಹತ್ ಜನಸಂಪರ್ಕ ರ್ಯಾಲಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಇದೀಗ ಗ್ಯಾರಂಟಿಗಳನ್ನ ನೀಡುವ ಹೊಸ ಸೂತ್ರವನ್ನ ಕಂಡುಕೊಂಡಿದೆ. ಆದ್ರೆ ಈ ಗ್ಯಾರಂಟಿಗಳನ್ನ ಅವರು ಪೂರೈಸ್ತಾ ಇದ್ದಾರೆಯೇ? ಅವರು ನೀಡ್ತಾ ಇರುವ ಗ್ಯಾರಂಟಿಗಳು ದೇಶವನ್ನ ದಿವಾಳಿ ಮಾಡುತ್ತೆ. ಐವತ್ತು ವರ್ಷದ ಹಿಂದೆ ಬಡತನವನ್ನ ನಿರ್ಮೂಲನೆ ಮಾಡುವುದಾಗಿ ಕಾಂಗ್ರೆಸ್ ಭರವಸೆ ಕೊಟ್ಟಿತ್ತು. ಆದ್ರೆ ಬಡತನ ನಿರ್ಮೂಲನೆ ಬದಲಿಗೆ ಅವರು ಬಡವರಿಗೆ ದ್ರೋಹ ಮಾಡಿದ್ರು. ಬಡವರನ್ನ ದಾರಿ ತಪ್ಪಿಸುವುದು, ಅವರಿಗೆ ಅವಕಾಶಗಳು ಸಿಗದಂತೆ ಮಾಡುವುದು ಕಾಂಗ್ರೆಸ್ನ ನೀತಿಯಾಗಿದೆ ಅಂತ ಕಿಡಿಕಾರಿದರು. ಗ್ಯಾರಂಟಿ ಯೋಜನೆ ಬಗ್ಗೆ ಟೀಕಿಸಿದ ಬಿಜೆಪಿ ವಿರುದ್ಧ ವಿಜಯಪುರದ ಇಂಚಗೇರಿ ಮಠದಲ್ಲಿ ಲಕ್ಷ್ಮಣ್ ಸವದಿ ವಾಗ್ದಾಳಿ ನಡೆಸಿದ್ರು. ಗ್ಯಾರಂಟಿ ಜಾರಿ ಸಾಧ್ಯ ಇಲ್ಲ ಅಂದ ಬಿಜೆಪಿ ನಾಯಕರನ್ನ ಸವದಿ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಅನಾ ಬಿಜೆಪಿ ಅವರು ಇಂಥದ್ದನ್ನ ಹೇಳೇ ಅವರು ಅರವತ್ತೈದಕ್ಕೆ ಬಂದು ನಿಂತಿದ್ದಾರೆ. ಇನ್ಮೇಲೆ ಯಾವ ಸರ್ಕಾರ ಒಳ್ಳೆ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ಪ್ರೋತ್ಸಾಹ ಕೊಡೋದನ್ನು ಮಾಡಿದರೆ ಜನ ಮತ್ತೆ ಮೆಚ್ಕೊಳ್ಳಿಕ್ಕೆ ಪ್ರಾರಂಭ ಮಾಡ್ತಾರೆ. ಒಳ್ಳೆ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇದು ಆಗೋದಿಲ್ಲ, ಇದರಿಂದ ಸಾಧ್ಯ ಇಲ್ಲ, ಅನಾವಶ್ಯಕವಾಗಿ ಟೀಕೆ ಮಾಡೋದ್ರಿಂದ ಅಲ್ಲ. ಈ ಸರ್ಕಾರ ರಚನೆ ಆಗಿದೆ, ಮಂತ್ರಿಮಂಡಲ ಆಗಿದೆ, ಅದ್ರ ಬಗ್ಗೆ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಇವ್ರು ಯಾರು?
ಸಚಿವ ಸ್ಥಾನ ಸಿಗದಿರೋ ಬಗ್ಗೆ ಸವದಿ ಪ್ರತಿಕ್ರಿಯೆ ಕೊಟ್ಟಿದ್ದು, ಮೊದಲು ಶಾಸಕ, ಬಳಿಕ ಸಚಿವ, ಬಳಿಕ ಡಿಸಿಎಂ, ಸಿಎಂ ಆಗಬೇಕು ಅಂತ ಇವೆ. ಮನುಷ್ಯನ ಕನಸುಗಳಿಗೆ ಮಿತಿ ಇಲ್ಲ, ಎಲ್ರಿಗೂ ಸಚಿವ ಸ್ಥಾನ ಕೊಡಲು ಸಾಧ್ಯ ಇಲ್ಲ, ನಾನು ಸಚಿವ ಸ್ಥಾನಕ್ಕೆ ಬೇಡಿಕೆ ಇಟ್ಟಿಲ್ಲ ಅಂತ ಹೇಳಿದ್ದಾರೆ.
ಎಲ್ರಿಗೂ ಕೂಡ ಮಂತ್ರಿ ಆಗಬೇಕು ಅಂತಕ್ಕಂಥ ಬಯಕೆ ಇರ್ತದೆ, ಅದು ಕಷ್ಟ ಸಾಧ್ಯ ಇರೋದ್ರಿಂದ ಮೂವತ್ನಾಲ್ಕು ಜನರಿಗೆ ಕೊಡಬೇಕಾಗುತ್ತೆ. ಮತ್ತು ಕಾಂಗ್ರೆಸ್ನಲ್ಲಿ ಈ ಸಾರಿ ನೂರ ಮೂವತ್ತೈದು ಕ್ಷೇತ್ರಗಳಲ್ಲಿ ಆಯ್ಕೆಯಾಗಿರೋದ್ರಿಂದ ಬಹಳಷ್ಟು ಹಳಬರು ಇವತ್ತು ಆಯ್ಕೆಯಾಗಿ ಬರೋದ್ರಿಂದ ಹಳಬರಿಗೆ ಪ್ರಾತಿನಿಧ್ಯ ಕೊಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಎಲ್ರಿಗೂ ಮಂತ್ರಿ ಆಗ್ಲಿಕ್ಕೆ ಆಗಲ್ಲ. ಬಯಕೆ ಮತ್ತು ಅಪೇಕ್ಷೆ ಪಡೋದು ತಪ್ಪಲ್ಲ. ಎಲ್ಲರೂ ಯಾಕಂದ್ರೆ ರಾಜಕಾರಣದಲ್ಲಿ ಇರ್ತಕ್ಕಂಥವ್ರು ಯಾರೂ ಸನ್ಯಾಸಿಗಳಲ್ಲ. ಎಲ್ರಿಗೂ ಶಾಸಕರಾಗಬೇಕು ಅಂತ ಮೊದಲು ಬಯಕೆ ಇರ್ತದೆ. ಶಾಸಕರ.
ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಕಂದಾಯ ಇಲಾಖೆ ಅಧಿಕಾರಿಗಳ ಪರಿಶೀಲನಾ ಸಭೆ ನಡೆಸಿದ್ರು. ರಾಜ್ಯದಲ್ಲಿ ಕೆಲವು ಭಾಗದಲ್ಲಿ ಹೆಚ್ಚಿನ ಹಾನಿಯಾಗಿರುವುದರಿಂದ ಪರಿಹಾರ ಕ್ರಮದ ಬಗ್ಗೆ ಹಿರಿಯ ಅಧಿಕಾರಿಗಳು ಎಸ್ಡಿಆರ್ಎಫ್, ಎನ್ಡಿಆರ್ಎಫ್, ಹವಾಮಾನ ಇಲಾಖೆ ಅಧಿಕಾರಿಗಳ ಜೊತೆ ಚರ್ಚಿಸಿ ಕೆಲ ತೀರ್ಮಾನ ತೆಗೆದುಕೊಳ್ಳಲು ಸೂಚನೆ ಕೊಟ್ಟಿದ್ದೇನೆ. ಹಳೆ ಪ್ರಕರಣ ಒಂದು ಲಕ್ಷ ಪರಿಹಾರ ಕೊಟ್ಟು ಮನೆ ಸ್ಯಾಂಕ್ಷನ್ ಮಾಡಿಕೊಡುವ ಕೆಲಸ ಮಾಡಿದ್ದಾರೆ. ಆದರೆ ಕೆಲವು ಕಡೆ ಸ್ಯಾಂಕ್ಷನ್ ಮಾಡಿಲ್ಲ. ಬೆಂಗಳೂರು ಸುತ್ತಮುತ್ತ ಬೋಗಸ್ ದಾಖಲೆ ಸಲ್ಲಿಸಿ ಕಬಳಿಸಿರುವ ಬಗ್ಗೆ ಅಧಿಕಾರಿಗಳಿಗೆ ಸೂಚಿಸಿದ್ದೇವೆ ಅಂತ ಹೇಳಿದರು.
ಸೂಕ್ಷ್ಮ ಪ್ರದೇಶಗಳು ಅಂದ್ರೆ ಬೆಂಗಳೂರು, ಕೊಡಗು, ಕರಾವಳಿ ಭಾಗ ಮತ್ತು ಉತ್ತರ ಕರ್ನಾಟಕದಲ್ಲಿ ತತ್ಕ್ಷಣ ಪರಿಹಾರ ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಆ ಭಾಗದಲ್ಲಿ ತುಕಡಿಗಳು ಅಂದ್ರೆ ಅವರ ಫೋರ್ಸಸ್, ಕಂಪನೀಸ್ ಕಂಪನಿಗಳನ್ನ ಅಲ್ಲಿ ಪೊಸಿಷನ್ ಮಾಡಲಿಕ್ಕೂ ಸಹ ಈಗಾಗಲೇ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಅವ್ರಿಗೆ ಇನ್ಸ್ಟ್ರಕ್ಷನ್.
cm siddaramaiah ತಮ್ಮ ಬಳಿ ಇದ್ದ ಎರಡು ಖಾತೆಗಳನ್ನ ಮರು ಹಂಚಿಕೆ ಮಾಡಿದ್ದಾರೆ. IT BT ಖಾತೆಯನ್ನ ಪ್ರಿಯಾಂಕ್ ಖರ್ಗೆಗೆ ಹಾಗೂ ಮೂಲಸೌಕರ್ಯ ಖಾತೆಯನ್ನ ಎಂಬಿ ಪಾಟೀಲ್ಗೆ ಹಂಚಿಕೆ ಮಾಡಿದ್ದಾರೆ. ಸಿಎಂ ಮುಖ್ಯ ಸಲಹೆಗಾರರಾಗಿ ಸುನೀಲ್ ಕನುಗೋಳು ನೇಮಕಗೊಂಡಿದ್ದಾರೆ. ಹೈಕಮಾಂಡ್ ಸೂಚನೆ ಮೇರೆಗೆ ಸುನೀಲ್ ಕನುಗೋಳ್ರನ್ನ ನೇಮಕ ಮಾಡಲಾಗಿದ್ದು, ಇವರು ಆಡಳಿತಾತ್ಮಕ ನಿರ್ಧಾರಕ್ಕೆಲ್ಲ ಸಲಹೆ ನೀಡಲಿದ್ದಾರೆ. ಇನ್ನು ಕಾಂಗ್ರೆಸ್ ಗೆಲುವಿನಲ್ಲಿ ಸುನೀಲ್ ಕನುಗೋಳು ಮಹತ್ವದ ಪಾತ್ರ ಇದ್ದು, ಭಾರತ್ ಜೋಡೋ ಕೈ ಎಲೆಕ್ಷನ್ ಪ್ರಚಾರದ ರೂವಾರಿಯಾಗಿದ್ರು. ಪೇಸಿಎಂ ಸೇರಿ ಬಿಜೆಪಿ ವಿರುದ್ಧದ ಅಭಿಯಾನದ ರೂವಾರಿಯೂ ಆಗಿದ್ರು. ಇಂದಿನಿಂದ ಕರೆಂಟ್ ಬಿಲ್ ಕಟ್ಟಬೇಡಿ, ಮಹಿಳೆಯರು ಬಸ್ ಟಿಕೆಟ್ ಪಡಿಬೇಡಿ ಅಂತ ಕೋಲಾರ ಜಿಲ್ಲೆಯಾದ್ಯಂತ ಅಭಿಯಾನ ನಡೆಸಲು ಬಿಜೆಪಿ ಮುಖಂಡರು ನಿರ್ಧರಿಸಿದ್ದಾರೆ. Congress Guarantee ಯೋಜನೆ ಜಾರಿಗೆ ಕೋಲಾರದ ಮುಳಬಾಗಿಲು ಬಿಜೆಪಿ ಮುಖಂಡ ಶೀಗೇಹಳ್ಳಿ ಸುಂದರ್ ಒತ್ತಾಯಿಸಿದ್ದಾರೆ. ಇವತ್ತಿನಿಂದ ಹಳ್ಳಿ ಹಳ್ಳಿಗೂ ತೆರಳಿ ಅರಿವು ಮೂಡಿಸುವುದಾಗಿ ಶೀಗೇಹಳ್ಳಿ ಸುಂದರ್ ಹೇಳಿದ್ದಾರೆ. ಜೂನ್ ಒಂದರಂದು ನುಡಿದಂತೆ ನಡೆಯದೆ ಹೋದರೆ ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡಲು ತೀರ್ಮಾನಿಸಿದ್ದೇವೆ ಅಂತ ಹೇಳಿದ್ದಾರೆ.
ಏನು ಜೂನ್ ಒಂದನೇ ತಾರೀಕಿಂದ ಈ ಎಲ್ಲ ಯೋಜನೆಗಳು ಕೂಡ ನಾವು ಜಾರಿಗೆ ತರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಯೋಜನೆಗಳು ಅವರು ಜಾರಿಗೆ ತರಬೇಕು. ತಂದಿಲ್ಲ ಅಂದರೆ ನಾವು ಬಿ ಜೆ ಪಿಯವರು ಖಂಡಿತ ಮುಂದಿನ ದಿನಗಳಲ್ಲಿ ಇದನ್ನು ಒಂದು ಆಂದೋಲನವನ್ನು ಮಾಡಿ ನಮ್ಮ ಜನರಿಗೆ ಮಾಹಿತಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಕರೆಂಟ್ ಬಿಲ್ ಕಟ್ಟಬಾರ್ದು, ಬಸ್ಸಲ್ಲಿ ಉಚಿತವಾಗಿ ಪ್ರಯಾಣ ಮಾಡಬೇಕು, ಯಾವುದೇ ಕಾರಣಕ್ಕೂ ಟಿಕೆಟ್ಗೆ.
ಕಲಬುರಗಿಯಲ್ಲಿ ಲೈನ್ ಮ್ಯಾನ್ ಮೇಲೆ ಹಲ್ಲೆ ಮುಂದುವರೆದಿದೆ. ಕರೆಂಟ್ ಬಿಲ್ ಕೇಳಲು ಹೋದ ಜೆಇ ಸಿದ್ದರಾಮಪ್ಪ ನಿಂಬಾಳ್ಕರ್ ಮೇಲೆ ಜನರು ಹಲ್ಲೆ ಮಾಡಿರೋ ಘಟನೆ ಆಳಂದ ಪಟ್ಟಣದ ಖಾಜಿ ಗಲ್ಲಿಯಲ್ಲಿ ನಡೆದಿದೆ. ಲೈನ್ಮ್ಯಾನ್ ಇಜಾಜ್ ಗೌಡೆ ಅನ್ನುವರ ಮೇಲೆ ವಸೀಂ ಸೈಫನ್ ಜವಳೆ ಅನ್ನುವಾತ ಹಲ್ಲೆ ನಡೆಸಿದ್ದಾನೆ. ಹಲ್ಲೆಗೊಳಗಾದ ಜೆಇಗೆ ಆಳಂದ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಿದೆ. ಆಳಂದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಮಹಿಳೆಯರಿಗೆ ಉಚಿತ ಕೆಎಸ್ಆರ್ಟಿಸಿ ಬಸ್ ಪ್ರಯಾಣ ನೀಡಿದ ಬೆನ್ನಲ್ಲೇ ಶಿವಮೊಗ್ಗದ ಸೋಮನಕೊಪ್ಪ, ಕೋಟೆಗಂಗೂರು, ವಿರೂಪನಕೊಪ್ಪ, ಸಿದ್ದಲೀಪುರ ಗ್ರಾಮಗಳಲ್ಲಿ ಕೆಎಸ್ಆರ್ಟಿಸಿ ಬಸ್ ಸೇವೆ ಒದಗಿಸುವಂತೆ ಮನವಿ ಮಾಡಿದ್ದಾರೆ. ನಮ್ಮ ಗ್ರಾಮಕ್ಕೆ ಖಾಸಗಿ ಬಸ್ಗಳು ಮಾತ್ರ ಬರ್ತಿವೆ, ನಮ್ಮ ಗ್ರಾಮಕ್ಕೂ ಕೆಎಸ್ಆರ್ಟಿಸಿ ಬಸ್ ಸೇವೆ ನೀಡಿ ಅಂತ ಕೆಎಸ್ಆರ್ಟಿಸಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ. ವಿದ್ಯಾರ್ಥಿಗಳ ಹಳೆಯ ಬಸ್ ಪಾಸ್ ಅವಧಿಯನ್ನ ಬಿಎಂಟಿಸಿ ಜೂನ್ ಹದಿನೈದರವರೆಗೂ ವಿಸ್ತರಣೆ ಮಾಡಿದೆ. ಹನ್ನೆರಡನೇ ತರಗತಿವರೆಗಿನ ಶಾಲಾ ಮತ್ತು ಕಾಲೇಜು ವಿದ್ಯಾರ್ಥಿಗಳಿಗೆ ಇದು ಅನ್ವಯ ಆಗಲಿದ್ದು, ಹಿಂದಿನ ವರ್ಷದ ಪಾಸನ್ನೇ ಬಸ್ಗಳಲ್ಲಿ ತೋರಿಸಿ ಪ್ರಯಾಣ ಮಾಡಬಹುದು. ಪಾಸ್ ಇಲ್ಲದಿದ್ದರೆ ಪ್ರಸಕ್ತ ವರ್ಷದ ಶಾಲಾ ಶುಲ್ಕ ರಶೀದಿ ತೋರಿಸಿ ಪ್ರಯಾಣ ಮಾಡಬಹುದಾಗಿದೆ.